ಅವಕಾಶ ಕೊಡಿ ದಯಮಾಡಿಕೊಂಡು ಸರ್ ಒಂದ್ ಅವಕಾಶ ನಾವ್ ಕೊಟ್ಟಿರ್ತಾರೆ ನೆಕ್ಸ್ಟ್ ಕೇಳಬಿಟ್ ಹೋಗ್ತು ಕೇಳಿ ಕೇಳಿಸ್ಕೊಡಿ ಚಿಚ್ಚೋಗಿ ಬಂದವ್ರೆ ಮಾತಾಡ್ಬೇಕು ಯಾಕೆ ಆವೇಶಿಲ್ಲ ಕರ್ಮಚಾರ ಹೇಳಿದ್ದಾರೆ ಸೊಮ್ಮನಗಿರ ಮಂಜು ಅಲ್ಲ ಇದು ಏನಪ್ಪ ನೀವೆಲ್ಲ ಕೈ ನಾವು ಕಾನೂನು ಕೈ ತಗೊಳ್ಳೋದು ಮುಂಚೆ ನಾವು ಕೈ ಮಾಡಿಲ್ಲ ಸರ್ ತಪ್ಪು ಮಸಿ ಬೆಳೆಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದೆಲ್ಲ ತಪ್ಪು ಮಸಿ ಬೆಳೆಯೋದಕ್ಕೆ ಟ್ರೈ ಮಾಡಿದೀವಿ ಇವಾಗ ನಾವು ತಪ್ಪಾ ನಿಮ್ಮ ತಪ್ಪು ಅಂದ್ರೆ ಎಫ್ಐರ್ ಮಾಡಿ ಸರ್ ಅವ್ರು ಮಾಡಿರತು ಏನ್ ಕಟ್ಟ ಕಡೆ ಬಾಬಾ ಸಾಹೇಬ್ ಸಂವಿಧಾನದಡಿಯಲ್ಲಿ ಜೀವನ ಮಾಡಿರತ್ತೀವನ ಮಾಡಿರತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್ ಈ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನು ಮಾಡ್ಕೊಂಡು ಮಾಡ್ರಿ ನೋಡಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರ ಆಸ್ತಿ ಸಾಹೇಬ್ರೆ ಅದು ಕೂಡ ಸಾರ್ವಜನಿಕರ ಆಸ್ತಿ ಅದು ತಪ್ಪಾಗ್ತದೆ ನೋಡು ಏನಿದ್ರು ರೈಟಿಂಗ್ ಅಲ್ಲಿ ಬರ್ಸಿಕೊಡ್ರಿ ಈಗೇನು ಕೊಡ್ತಿರೋ ಕಂಪ್ಲೇಂಟ್ ಅದ್ರ ಪಕ್ಕ ಕ್ರಮ ಈಗ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನು ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದ್ದಾರೆ ಆ ದೂರ್ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ ಆರ್ ಮಾಡಕ್ ಸಾಧ್ಯ ಇದೆಯಾ ಹಾ ಇಲ್ಲ ತಾನೆ ಸರ್ ಇಲ್ಲಿ ಡೈರೆಕ್ಟ್ ಆಗಿ ಕೇಸಾಗ ಬಂದಿದ್ದೀರಲ್ಲ ನಿಮಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದ್ದಾರೆ ಎಲ್ಲಾ ಕಡೆ ದೂರು ಕೊಡ್ತಾರೆ ಬಂತಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರ ನೀವು ನಾವು ಇಲ್ಲಿ ನಿಮ್ಗೆ ದೂರ ಕೊಟ್ಟರು ನೀವು ಅದನ್ನ ತಗೊಂಡು ಎಲ್ಲಾಗಿದೆ ಇನ್ಸ್ ನಮ್ಗೆ ಕಳ್ಸಿ ಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಿಲ್ಲ ತಪ್ಪು ಮಂಜು ಸಂಘಟನೆಯಲ್ಲಿ ಮ್ಯಾನೇಜ್ ಮಾಡಿಲ್ಲ ಫೋಟೋಸ್ ಇದೆ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ ಆಗಲ್ಲ ನನ್ಗೆ ಏನ್ ಡ್ಯೂಟ್ ಇದೆ ನಾನ್ ಮಾಡಬೇಕು دیکارا دیکارا پتکے چیکارا دیکارا دیکارا پتکے چیکارا دیکارا دیکارا پتکے چیکارا دیکارا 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 پتکے چیکارا دیکارا دیکارا پتکے چیکارا دیکارا دیکارا 好干 hey,